ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ನಮ್ಮ ಪಿ ಕೆ ಎಲ್ನ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಅನೌನ್ಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಎಸ್, ನಾ ಹೇಳಿದ್ದೇನೆ ಇವತ್ತಿನ ಬೆಳಗಿನ ವೀಡಿಯೋದ ಯಾಕಪ್ಪ ಅಂತ ಹೇಳಿದ್ರೆ ಇವತ್ತೊಂದು ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನೌನ್ಸ್ ಆಗುತ್ತೆ ಅಂತ. ಯಾಕಪ್ಪ ಅಂತ ಹೇಳಿದ್ರೆ ನಾಡ್ದುನೇ ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತಿರೋದ್ರಿಂದ ಪಿ ಕೆ ಎಲ್ ಇಪ್ಪತ್ತೊಂಬತ್ತನೇ ಸ್ಟಾರ್ಟ್ ಆಗ್ತಿದೆ. ಅದಕ್ಕಾಗಿ ಇವತ್ತಂತೂ ಹಂಡ್ರೆಡ್ ಪರ್ಸೆಂಟ್ ಅಫಿಷಿಯಲ್ ಹಾಕೊಂಡಂತೂ ನಮ್ಮ ಬೆಂಗಳೂರು ಬುಲ್ಸ್ ಅನೌನ್ಸ್ಮೆಂಟ್ ಮಾಡ್ತಾ ಇತ್ತು ಅಂತ ನಾ ಇವತ್ತಿನ ಬೆಳಗ್ಗಿನ ವೀಡಿಯೋದಲ್ಲಿ ಹೇಳಿದ್ದೆ. ಅದೇ ರೀತಿಯಾಗಿ ಇವಾಗ ಒಂದು ನಲ್ವತ್ತು ನಿಮಿಷ ಆಯ್ತು ಅಷ್ಟೇ ನನ್ನ ಪ್ರಕಾರ. ನಾ ಇವಾಗ ಆಟ ಆಡ್ಲಿಕ್ಕೆ ಹೋಗಿದ್ದೆ, ಇವಾಗ ಜಸ್ಟ್ ನೋಡಿದೆ ಇವಾಗ ನಮ್ಮ ಬೆಂಗಳೂರು ಬುಲ್ಸ್ನ ಆಫಿಷಿಯಲ್ ಹಾಕೊಂಡು ಕ್ಯಾಪ್ಟನ್ ಅದೇ ರೀತಿಯಾಗಿ ವೈಸ್ ಕ್ಯಾಪ್ಟನ್ ಯಾರು ಅಂತ ಅನೌನ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾರಪ್ಪ ಅಂತ ಹೇಳಿದ್ರೆ ಎಸ್, ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸು ವೈಸ್ ಕ್ಯಾಪ್ಟನ್ ಯಾರು ಅಂತ ಮೊದಲೇದಾಗಿ ಅನೌನ್ಸ್ ಮಾಡಿತ್ತು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಕ್ಯಾಪ್ಟನ್ ಯಾರು ಅಂತ ಅನೌನ್ಸ್ ಮಾಡ್ತು ಮೊದಲೇದಾಗಿ ಎಸ್, ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಕ್ಯಾಪ್ಟನ್ ಹಾಕೊಂಡು ಆಕಾಶ್ ಶಿಂದೆ ಅವ್ರು ಆಗ್ತಾರೆ, ಅದೇ ರೀತಿಯಾಗಿ ಅಥವಾ ಯೋಗೀಶ್ ದೈ ಅವ್ರು ಆಗ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇತ್ತು. ಆದರೆ ಮೊದಲೇದಾಗಿ ಇಲ್ಲಿ ವೈಸ್ ಕ್ಯಾಪ್ಟನ್ ಹಾಕೊಂಡು ಆಕಾಶ್ ಶಿಂದೆ ಅವ್ರನ್ನ ಪಿಕ್ ಮಾಡಿರೋದು ಇದೊಂಥರ ಅಚ್ಚರಿ ವಿಷಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ನೋಡಿದ್ರೆ ಆಕಾಶ್ ಶಿಂದೆ ಅವರೇ ಆಗಿದ್ರು. ಆದರೆ ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ಆಕಾಶ್ ಶಿಂದೆ ಅವ್ರನ್ನ ವೈಸ್ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿತ್ತು ಅಂತಲೇ ಹೇಳ್ಬೋದಾಗಿದೆ ಮೊದಲೇದಾಗಿ. ಆದರೆ ಕ್ಯಾಪ್ಟನ್ ಯಾರು? ಎಸ್, ಕ್ಯಾಪ್ಟನ್ ಯಾರು ಎಲ್ಲ ಒನ್ ಆಫ್ the best ನಮ್ಮ ಬೆಂಗಳೂರು ಬುಲ್ಸು ಸಿಕ್ಕಾಪಟ್ಟೆ ಅಚ್ಚರಿ ಹಾಕ್ಕೊಂಡು ಇಲ್ಲಿ ಕ್ಯಾಪ್ಟನ್ಸ್ ಡಿಸಿಷನ್ನ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಕ್ಯೂರಿಯಾಸಿಟಿ ಯಾವ ರೀತಿ ಇಟ್ಟಿತ್ತು ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಕ್ಯಾಪ್ಟನ್ಸಿಲಿ ಮೊದಲೇದಾಗಿ ವೈಸ್ ಕ್ಯಾಪ್ಟನ್ ಬಿಡ್ತು, ಅದು ಅದ್ರಲ್ಲಿ ಆದ್ಮೇಲೆ ಮತ್ತೆ ಪೋಸ್ಟ್ನ ಹಾಕಿರೋದು ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಯಾರು ಆಗ್ತಾರೆ, ಕ್ಯಾಪ್ಟನ್ ಯಾರು ಆಗ್ತಾರೆ ಅಂತ ಅವರೇ ಕ್ಯಾಪ್ಟನ್ಸಿಯನ್ನು ಹೇಳೋದು, ಅದೇ ರೀತಿಯಾಗಿ ಅವರೇ ಪೋಸ್ಟ್ನ ಹಾಕೋದು ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸು. ಅದರಲ್ಲಂತೂ ಕೊನೆಯದಾಗಿ ಇವಾಗ ಒಂದು ನಲ್ವತ್ತು ನಿಮಿಷ ಆಯ್ತು ಅಷ್ಟೇ ಸಂಜೆ ಹೊತ್ತಿಗೆ ಅಂಕುಶ್ ರಾಥಿ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ದು. ಇದು ಬಂದಂಥ ಬಿಸಿ ಬಿಸಿ ಸುದ್ದಿ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಈ ಮಳೆಯಲ್ಲಂತೂ ಬಿಸಿ ಬಿಸಿ ಸುದ್ದಿ ಅಂತ ಹೇಳಿದೆ. ಅಂಕುಶ್ ರಾಥಿ ಅವರು ಇವಾಗ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಾ ಎರಡೇ ಪಿಕ್ನ ಹೇಳಿದ್ದು, ಯೋಗೀಶ್ ಅಥವಾ ನಾ ಆಕಾಶ್ ಶಿಂದೆ ಅವರಂತ. ಇಲ್ಲಿ ಮೇನ್ ಹಾಕೊಂಡು ಯೋಗೀಶು ಆಗಲಿಲ್ಲ, ಅದೇ ರೀತಿ ಆಕಾಶ್ ಶಿಂದೆ ಅವರು ಕ್ಯಾಪ್ಟನ್ ಆಗಲಿಲ್ಲ, ವೈಸ್ ಕ್ಯಾಪ್ಟನ್ ಆಗಿರೋದು. ಅದೇ ರೀತಿ ಕ್ಯಾಪ್ಟನ್ ಆಗಿರೋದಿಲ್ಲ ಅಂಕುಶ್ ರಾಥಿ ಅವರು ಅಂತಾನೆ ಹೇಳ್ಬೋದಾಗಿದೆ. One of the best pick ಅಥವಾ ಡಿಫೆಂಡರಲ್ಲಿ ಕ್ಯಾಪ್ಟನ್ಸಿನ ಮಾಡಿರೋದು ನಮ್ಮ ಬೆಂಗಳೂರು ಬುಲ್ಸ್ ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ಆಟ ಆಡ್ತಾರೆ ಅಂಕುಶ್ ರಾಥಿ ಅವರು, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ವೈಸ್ ಕ್ಯಾಪ್ಟನ್ ಹಾಕೊಂಡು ಆಕಾಶ್ ಶಿಂದೆ ಅವರಾಗಿರೋದ್ರಿಂದ ಇಬ್ಬರು ಕೂಡ ಡಿಸಿಷನ್ ಮೇಕಿಂಗಲ್ಲಿ ಯಾವ ರೀತಿ ಒಳ್ಳೇದಾಕೊಂಡು ನಡೆಸ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ನ ನೋಡಬೇಕಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಬಂದಂತ ನಮ್ಮ ಬೆಂಗಳೂರು ಬುಲ್ಸ್ನ ಜಸ್ಟ್ ಅಪ್ಡೇಟ್ ಆಗಿತ್ತು ಕ್ಯಾಪ್ಟನ್ ಯಾರು ಅಂತ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ, ಇನ್ನೂ ಹೆಚ್ಚಿನ ಪಿಕ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.